ಕ್ರಿಸ್ಪಿಯಾಗಿ ಚೆನ್ನಾಗಿದೆನಾ? ಹಾಗೆ ಜ್ಯುವೆಲ್ರಿ ಶಾಪ್ಸು ಎಲ್ಲನೂ ಇದೆ ಇಲ್ಲಿ.
My permission, how can you take ಅಂತ ಸರಿಯಾಗಿ ಬಂದ್ಬಿಡ್ತಾರೆ ನೋಡು.
Oh, they are excited to watch the <laughs> Mysuru.
Hello everyone, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಕೊಟ್ಟಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಬೆಲ್ ಐಕಾನ್ ಕೂಡ ಒತ್ತಿ. ಹಾಗೆ ಈ ವ್ಲಾಗ್ ಬಂದು ಸ್ಯಾಟರ್ಡೆ ಈವ್ನಿಂಗ್ ಇಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನು ನನ್ನ ಮಗ ಮಧ್ಯಾಹ್ನನೇ ಬಂದಿರ್ತಾನೆ, ಸೊ ಲಂಚ್ ಎಲ್ಲ ತಿನ್ಕೊಂಡಿರ್ತೀವಿ. ಹಾಗೆ ಈವ್ನಿಂಗ್ ಅಲ್ಲಿ ಅವನಿಗೆ ಕ್ವಿಕ್ ಆಗಿ ಸಿಂಪಲ್ ಆಗಿ veg sandwich, cheesy veg sandwich ಬೇಕು ಅಂತ ಕೇಳಿರ್ತಾನೆ. ಸೊ ಅದಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ವೆಜೀಸ್ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ವೆಜೀಸ್ ಎಲ್ಲ ಸ್ವಲ್ಪ ಲೈಟ್ ಆಗಿ ಚಾಪ್ ಮಾಡ್ಕೊಂಡು ಈ ಚಾಪರ್ ಅಲ್ಲೇ ಹಾಕ್ಬಿಡ್ಬೇಕು. ಚೆನ್ನಾಗಿ ಚಾಪ್ ಆಗುತ್ತೆ, ತುಂಬಾ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಬೋದು, ಈಸಿ ಪ್ರೊಸೀಜರ್ ಕೂಡ. ನನ್ಗೆ ಈ ಬ್ಲೆಂಡರ್ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು. ಇದ್ರಿಗಿಂತ ಮುಂಚೆ ಇದೇ ರೀತಿನೇ ಒಂದು ಬ್ಲೆಂಡರ್ ತಗೊಂಡ್ ಬಂದಿದ್ದೆ, ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ದೆ, ಅದಷ್ಟೊಂದು ಸರಿ ಇರ್ಲಿಲ್ಲ. ಬಟ್ ಇದು ನಾನು ರಿಲಯನ್ಸ್ ಮಾರ್ಟ್ ಅಲ್ಲಿ ತಗೊಂಡ್ ಬಂದಿದ್ದೆ, ಸಖತ್ತಾಗಿತ್ತು. ನೀವು ಕೂಡ ಈ ರೀತಿ ಟ್ರೈ ಮಾಡಿ ಈ ರೀತಿ ಒಂದು ಬ್ಲೆಂಡರ್ ಇಂದ, ಯಾಕೆಂದ್ರೆ ಫೈನ್ಲಿ ಚಾಪ್ ಆಗುತ್ತೆ, ತುಂಬಾ ಇರಿಟೇಟ್ ಆಗಲ್ಲ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡೋದಕ್ಕೆ. ಜಸ್ಟ್ ಒಂದ್ ಟೂ ತ್ರೀ ಮಿನಿಟ್ಸ್ ಈ ರೀತಿ ಮಾಡ್ಬಿಟ್ರೆ ಹಾಗೆ ಫೈನ್ ಆಗಿ ಚಾಪ್ ಆಗ್ಬಿಡುತ್ತೆ. ಇಲ್ಲಿ ತೋರಿಸ್ತಾ ಇದೀನಲ್ವಾ ನೋಡಿ, ಒಂದ್ಸಲ ಓಪನ್ ಮಾಡಿದ ತಕ್ಷಣನೇ ಎಷ್ಟು ಫೈನಲಿ ಚಾಪ್ ಆಗಿರುತ್ತೆ, ತುಂಬಾ ಚಿಕ್ಕ ಚಿಕ್ಕ ಪೀಸಸ್ ಎಲ್ಲ ಚಾಪ್ ಆಗಿರುತ್ತೆ. ನೀವು ಬೇಕಿದ್ರೆ ಸಪ್ರೇಟ್ ಸಪ್ರೇಟ್ ಆಗಿ ಕೂಡ ಹಾಕೋಬಹುದು, like onion separate, cucumber separate, carrot separate, ಈ ರೀತಿ ಎಲ್ಲಾನು ಹಾಕೋಬಹುದು. ಕ್ಯಾಪ್ಸಿಕಮ್ ಇತ್ತು, ಹಾಗೆ ಕ್ಯಾಪ್ಸಿಕಮ್ ಕೂಡ ಮಾಡ್ಕೋಬಹುದು, ಬಟ್ ನಾನು ಕ್ಯಾಪ್ಸಿಕಮ್ ಹಾಕಿಲ್ಲ ಇದ್ರಲ್ಲಿ. ಹಾಗೆ ವೆಜಸ್ ಎಲ್ಲ ನೀಟಾಗಿ ಚಾಪ್ ಮಾಡ್ಕೊಂಡು ಒಂದು ಕಂಟೈನರ್ ಅಲ್ಲಿ ಹಾಕಿ, ಹಾಗೆ ನಾನಿಲ್ಲಿ ಸ್ವಲ್ಪ ಆರ್ಗ್ಯಾನೋ ಹಾಗೆ ರೆಡ್ ಚಿಲ್ಲಿ ಫ್ಲೇಕ್ಸ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಸ್ಪೈಸಿ ಆಗಿರ್ಲಿ ಅಂತ. ಹಾಗೆ ಇದ್ರ ಜೊತೆ ಒಂದಿಷ್ಟು ಸಾಲ್ಟು ಹಾಗೆ ಪೆಪ್ಪರ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನು ಲಾಸ್ಟ್ಗೆ sandwich ಸ್ಪ್ರೆಡ್ ಯೂಸ್ ತಗೊಂಡಿದ್ದೀನಿ, ಸ್ವಲ್ಪ ಬೈಂಡ್ ಆಗಲಿ ವೆಜಿ ವೆಜಿಟೇಬಲ್ಸ್ ಎಲ್ಲನೂ ಅಂತ. ಹಾಗೆ ಲಾಸ್ಟ್ಗೆ ಚೀಸ್ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಅಮೂಲ್ ಚೀಸ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಚಿಕ್ಕದಾಗಿ ಕೂಡ ಸಿಗುತ್ತೆ, ದೊಡ್ಡದಾಗಿ ಕೂಡ ಸಿಗುತ್ತೆ. ನಾನು ತುಂಬಾ ಪೀಸ್ ಪೀಸ್ ಆಗಿರೋದು ತಗೊಂಡಿದ್ದೀನಿ ಅಮೂಲ್ ಚೀಸು. ಇದೆಲ್ಲ ಸಖತ್ತಾಗಿರುತ್ತೆ. ಈ ರೀತಿ ಕೂಡ ಒಮ್ಮೆ ಮಾಡ್ಕೊಡಿ ಮಕ್ಳಿಗೆ, ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಎಲ್ಲ ಮಾಡ್ಕೊಟ್ರೆ ಮಕ್ಳಿಗೆ ತುಂಬಾ ಖುಷಿ ಪಡ್ತಾರೆ. ನನ್ನ ಮಗ ಅಂತೂ ಈ ಚೀಸಿ ಐಟಮ್ಸ್ ಎಲ್ಲ ತುಂಬಾ ಇಷ್ಟಪಡ್ತಾನೆ. ಹಾಗಂತ ನಾನು ಜಾಸ್ತಿ ಚೀಸ್ ಕೊಡಲ್ಲ, ತುಂಬಾ ರೇರ್ ಕೊಡೋದು ಅವನಿಗೆ. ಹಾಗೆ ಇಲ್ಲಿ ನಾನು ಚೀಸಿ ಸ್ಪ್ರೆಡ್ ಅಂದ್ರೆ sandwich ಸ್ಪ್ರೆಡ್ ಯೂಸ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಬೈಂಡಿಂಗ್ ಆಗಲಿ ಅಂತ. ಸೊ ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡ್ತಿರೋ ಬ್ರ್ಯಾಂಡ್ ಬಂದು ಡೆಲ್ಮೋಂಟೆ ಚೀಸಿ ಇದು sandwich ಸ್ಪ್ರೆಡ್ ಸಪ್ರೇಟಾಗಿ ಸಿಗುತ್ತೆ. ಅಥವಾ ನಾವೇನು ವೆಜ್ಜಸ್ ಚಾಪ್ ಮಾಡ್ಕೊಳ್ಳಿಲ್ಲ ಅಂದ್ರೂ ಕೂಡ ಜಸ್ಟ್ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ಕೊಂಡು ಕೂಡ ತಿನ್ಕೋಬಹುದು. ಸೊ ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದ್ ಕಡೆ ಎತ್ತಿಟ್ಕೊಂಡಿರ್ತೀನಿ. ಹಾಗೆ ನಾನು ಇಲ್ಲಿ ಯೂಸ್ ಮಾಡ್ತಿರೋ bread Good Life whole wheat bread. So ನಾವು ಮನೇಲಿ ಜಾಸ್ತಿ ನಾವು ವೀಟ್ ಬ್ರೆಡ್ ಯೂಸ್ ಮಾಡ್ತೀವಿ. ಜಾಸ್ತಿ ಅಂದ್ರೆ ninety percent wheat bread use ಮಾಡ್ತೀವಿ. ಏನಾದರೂ ವೀಟ್ ಬ್ರೆಡ್ ಸಿಕ್ಲಿಲ್ಲ ಅಂದ್ರೆ ಮೈದಾ ಬ್ರೆಡ್ ಯೂಸ್ ಮಾಡ್ತೀವಿ ಅಥವಾ ಮಿಲ್ಕ್ ಬ್ರೆಡ್. ಸೊ ಈ ವೀಟ್ ಬ್ರೆಡ್ದು ಡಿಸ್ಅಡ್ವಾಂಟೇಜ್ ಏನು ಅಂದ್ರೆ ಹೆಲ್ದಿಯಾಗೂ ಇರುತ್ತೆ, ಬಟ್ ತುಂಬಾ ಸೆನ್ಸಿಟಿವ್, ಬೇಗ ಮುರಿದೋಗ್ಬಿಡತ್ತೆ. ಲೈಕ್ ಜಾಸ್ತಿ ಕ್ಯಾರಿ ಮಾಡೋಕ್ಕಾಗಲ್ಲ, ಸಾಫ್ಟ್ ಆಗಿಬಿಡುತ್ತೆ ಬ್ರೆಡ್, ತುಂಬಾ ಸಾಫ್ಟಿ ಸಾಫ್ಟಿ ಆಗಿರುತ್ತೆ. ಸೊ ಮೈದಾ ಬ್ರೆಡ್ ಆದ್ರೆ ತುಂಬಾ ಈಸಿ, ಬಟ್ ಈ ಬ್ರೆಡ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಬೇಗ ಬೇಗ ಮುರಿದೋಗ್ಬಿಡತ್ತೆ. ಒಂದ್ ಚೂರು ಟಚ್ ಮಾಡಿದ್ರು ಬೇಗ ಮುರಿದೋಗ್ಬಿಡತ್ತೆ. ಸೊ ಅದೊಂದು ಹಿಂಸೆ. ಸೊ ಇಲ್ಲಿ ನಾನು ಬ್ರೆಡ್ಗೆಲ್ಲ ಚೆನ್ನಾಗಿ ಫಿಲ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಬ್ರೆಡ್ಗೆ ಕೂಡ ಫಿಲ್ ಮಾಡ್ತಾ ಇದ್ದೀನಿ. ಆಗ್ಲೇ ಸ್ವಲ್ಪ ಎಡ್ಜಸ್ ಎಲ್ಲ ಹೋಗಿದೆ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಬ್ರೆಡ್ದು. ಸೊ ಒಂದೊಂದು ಹಿಂಸೆ ನನ್ಗೆ, ಒಂದೊಂದ್ಸಲ ಪುಡಿ ಪುಡಿನೇ ಆಗ್ಬಿಟ್ಟಿರತ್ತೆ ಚೆನ್ನಾಗಿ ಸ್ಟೋರ್ ಮಾಡ್ಲಿಲ್ಲ ಅಂದ್ರೆ. ಈ ನಾನು ಯೂಸ್ ಮಾಡ್ತಿರೋದ್ರಲ್ಲಿ ಎಡ್ಜಸ್ ಎಲ್ಲ ಹೊಟ್ಟೋಗಿದೆ. ಸೊ ನೆಕ್ಸ್ಟ್ ಪ್ರೊಸೀಜರ್ ಬಂದು ಇನ್ನ ಪ್ಯಾನ್ ಅಲ್ಲಿ ಸ್ವಲ್ಪ ಗೀ ಹಾಕ್ಬಿಟ್ಟು ಇನ್ನ ಬ್ರೆಡ್ನ ಫಿಲ್ಲಿಂಗ್ ಮಾಡಿರ್ತೀವಲ್ಲ, ಸೊ ಅದನ್ನ ಲೈಟಾಗಿ ರೋಸ್ಟ್ ಮಾಡ್ಕೋಬೇಕು. ಜಾಸ್ತಿ ಫ್ಲೇಮ್ ಇಟ್ಕೋಬಾರ್ದು, ಸ್ವಲ್ಪ ಕಮ್ಮಿ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೋಬೇಕು, ಕ್ರಿಸ್ಪಿ ಬರೋ ಹಾಗೆ. ಮನೇಲಿ ಏನಾದರೂ ಬಟರ್ ಇದ್ರು ಕೂಡ ಬಟರ್ ಯೂಸ್ ಮಾಡ್ಕೋಬಹುದು, ಬಟ್ ನಾನು ಇಲ್ಲಿ ಗೀ ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ, tasty ಯಾಗಿ ಯಮ್ಮಿಯಾಗಿ. ಹಾಗೆ ಒಳಗಡೆ ಚೀಸ್ ಇರುತ್ತಲ್ವ, ಅದು ಸ್ವಲ್ಪ ಮಟ್ಟಿಗೆ ಮೆಲ್ಟ್ ಆಗಿರುತ್ತೆ. ಕಟ್ ಮಾಡಿದಾಗಂತೂ ಸಖತ್ತಾಗಿರುತ್ತೆ. ಚೀಸಿ Veg sandwich ಮನೆಯಲ್ಲೇ ಮಾಡ್ಕೋಬಹುದು ತುಂಬಾ ಈಸಿಯಾಗಿ. ಫೈನಲಿ ಆಗಿ sandwich ಏನೋ ರೆಡಿ ಆಯ್ತು. ಆದ್ರೂ ಕೂಡ ಸ್ವಲ್ಪ ಅಲ್ಲಲ್ಲಿ ಮುರಿದೋಯ್ತು, ಏನೋ ಕಟ್ ಮಾಡ್ಬೇಕಾದ್ರೂ ಅದೊಂದು ಹಿಂಸೆ. ಸೊ ಇಲ್ಲಿ ನಾನು ನೈಫಿಂದ ಕ್ರ್ಯಾಕ್ ಮಾಡಿದ್ರು ಕೂಡ ಲೈಕ್ ಒಂಥರ ಸೌಂಡ್ ಬರುತ್ತೆ, ಕ್ರಿಸ್ಪಿ ಆಗಿದೆ ಅಂತ ಅರ್ಥ. ಮಾಡಿದ್ಮೇಲೆ ನೋಡಿ ಗೈಸ್, ಎಷ್ಟು tasty ಯಾಗಿ ಚೆನ್ನಾಗಿರುತ್ತೆ. ಯಾಕಂದ್ರೆ ಆರ್ಗೆನೋ ಮತ್ತೆ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕಿದೀನಿ. ಸ್ವಲ್ಪ ಪಿಜ್ಜಾ ಕೂಡ ತಿಂದಂಗೆ ಫೀಲ್ ಬರುತ್ತೆ, ಬಟ್ ಹೆಲ್ದಿಯಾಗಿರುತ್ತೆ. ಯಾಕೆಂದ್ರೆ ನಾವಿಲ್ಲಿ ಯೂಸ್ ಮಾಡ್ತಿರೋ ವೀಟ್ ಬ್ರೆಡ್ ಹಾಗೆ ವೆಜಸ್ ಕೂಡ ಯೂಸ್ ಮಾಡ್ತಾ ಇದೀವಲ್ವಾ. ಸೊ ಆಚೆ ಕಡೆ ತಿನ್ನೋಕ್ಕಿಂತ ಮನೇಲೇ ಮಾಡ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಕ್ರಿಸ್ಪಿಯಾಗಿ ಚೆನ್ನಾಗಿದೆನಾ?
ಹಾಗೆ ನಾನು ನನ್ನ ಮಗ sandwich ತಿನ್ಕೊಂಡು, ಇನ್ನು ನನ್ನ ಮಗನಿಗೆ ಕ್ರಿಕೆಟ್ ಟೈಮ್ ಆಗಿರುತ್ತೆ, ಅವನಿಗೆ ಸ್ಯಾಟರ್ಡೆ ಕೂಡ ಕ್ರಿಕೆಟ್ ಇರುತ್ತೆ. ಸೊ ಅವನ್ನ ಕ್ರಿಕೆಟಿಗೆ ಬಿಟ್ಟು ಏನೋ ನಾವು ಶಾಪಿಂಗ್ ಹೋಗ್ಬೇಕಾಗಿರುತ್ತೆ. ಸೊ ಇನ್ನೇನು ನನ್ನ ಬರ್ತಡೇ ಬರ್ತಾ ಇದಲ್ವ, ಸೊ ಅದಕ್ಕೆ ಒಂದು ಸ್ಯಾರಿ ಏನಾದ್ರು ತೊಗೊಳೋಣ ಅಂತ ಶಾಪಿಂಗ್ ಹೋಗ್ತಾ ಇದೀವಿ. ಹಾಗೆ ಗೈಸ್ ಇಲ್ಲಿ ನೋಡಿ, ಇದು ಗಣೇಶ್ ಬೀಡಿ, ಹಳೆ ಗಣೇಶ್ ಬೀಡಿ ಫ್ಯಾಕ್ಟ್ರಿ ವರ್ಕ್ಸ್ ಇದು.
ತುಂಬಾ ಹಳೇದು ಗೊತ್ತಿರತ್ತೆ, ಹಳೆ ಕಾಲದಲ್ಲೆಲ್ಲ ಜಾಸ್ತಿ ಗಣೇಶ್ ಬೀಡಿನೇ ಯೂಸ್ ಮಾಡ್ತಿದ್ದಾರೆ ಅಂತ. ಬಟ್ ಈಗಲೂ ಯೂಸ್ ಮಾಡ್ತಿದಾರೆಲ್ಲ ಗೊತ್ತಿಲ್ಲ. ಹಾಗೇನಾದ್ರೂ ಯೂಸ್ ಮಾಡ್ತಾ ಇದ್ರೆ ಕಮೆಂಟ್ ಮಾಡಿ. ಸೊ ಸಿಟಿ ಎಲ್ಲ ಸ್ವಲ್ಪ ಕಾಮಾಗಿ ಇತ್ತು ಸ್ಯಾಟರ್ಡೆ. ಬಟ್ ಸಿಟಿ ಸೆಂಟರ್ ಅಲ್ಲಿ ತುಂಬಾ ರಶ್ ಅನ್ಸ್ತಾ ಇತ್ತು, ಯಾಕಂದ್ರೆ ಇನ್ನ ಫೆಸ್ಟಿವಲ್ ಬರ್ತಾ ಇದೆ ಅಲ್ವಾ. ಸೊ ಸುಮಾರು ಜನ ಶಾಪಿಂಗ್ ಅದು ಇದು ಅಂತ ಬಂದಿದ್ರು.
Every middle class movie Gemini Circus ಬಂದಿದೆ.
ಇನ್ನ ಮಾರ್ಕೆಟ್ ಅಂತೂ ಕೇಳಂಗೆ ಇರ್ಲಿಲ್ಲ ಗೈಸ್, ಹೆವಿ ರಶ್ ಅಂದ್ರೆ ರಶು. ಆ ಸುಮಾರು ಜನ ಬಂದಿದ್ರು ಶಾಪಿಂಗ್ಗೆ. ಆಮೇಲೆ ಫ್ಲವರ್ಸ್ ಪರ್ಚೇಸ್ ಮಾಡೋದಾಗಿರ್ಬೋದು, fruits.
Fruit shop guys. So guys, ಇದೆಲ್ಲಾನು fruit shop, ಹಾಗೆ ಜ್ಯುವೆಲ್ರಿ ಶಾಪ್ಸ್ ಎಲ್ಲಾನು ಇದೆ ಇಲ್ಲಿ. ಹಾ, ತೋತಾಪುರೀಸ್ ಆರ್ ಫೇಮಸ್ ನಾವು. ಹಾ, ಚೆನ್ನಾಗಿದೆ. I told you no it will be good ಅಂತ.
ಸೊ ಇದೆಲ್ಲ ಅರಸು ರೋಡು ಗೈಸ್, ಇದು ಕೂಡ ಫುಲ್ ಟ್ರಾಫಿಕ್ ಇತ್ತು.
ಎಲ್ಲಾನು ಹಳೆ ಕಾಲದ ಬಿಲ್ಡಿಂಗ್ ಅದೇ ರೀತಿನೇ ಇದೆ, ಡಿಮಾಲಿಷ್ ಮಾಡಿಲ್ಲ ಸಿಟಿ ಸೆಂಟರ್ ಅಲ್ಲಿ ಕೂಡ. Mysore.
ರೋಡಲ್ಲಿ ಒಂದು ಇನ್ಸಿಡೆಂಟ್ ನಡೆದಿತ್ತು. ನಾವ್ ಒಂದ್ ಯಾವ್ದೋ ಮೂವಿಗೆ ಹೋಗ್ಬೇಕಾಗಿತ್ತು. ಆ ಪೇರೆಂಟ್ಸ್ ಮಗು ಕೈ ಬಿಟ್ಬಿಟ್ಟಿದ್ದಾರೆ. ಮಗು ಸಡನ್ ಆಗಿ ಬೈಕ್ಗೆ ಅಡ್ಡ ಬಂತು, ನಾವು ಬೀಳ್ತಾ ಇದ್ವಿ, ಆ ಮಗು ಬಿದ್ಬಿಡ್ತು ಕೆಳಗಡೆ, ನಾವು ಬೀಳ್ಲಿಲ್ಲ. ಆ ಸ್ವಲ್ಪ ಅವ್ರಿಗೂ ಕೂಡ ಸ್ವಲ್ಪ ಬೈದ್ವಿ, ಅಂದ್ರೆ ಮಗುನ ಗಟ್ಟಿಗೆ ಇಟ್ಕೋಬೇಕು ಯಾವ್ದೇ ಒಂದು ರೋಡ್ ಕ್ರಾಸ್ ಮಾಡೋ ಟೈಮ್ ನಲ್ಲಿ ಅಂತ. ಸೊ ಇದು ಬಂದು ದೊಡ್ಡ ಗಡಿಯಾರ ಈ ಪ್ಲೇಸ್. ನೆಕ್ಸ್ಟ್ ಇಲ್ಲಿ ಮಾರ್ಕೆಟ್ ಹತ್ರ ಬರೋದು ಚಿಕ್ಕ ಗಡಿಯಾರ. ಹಾಗೆ ಈ ಪ್ಲೇಸ್ ಅಲ್ಲಿ ದೊಡ್ಡ ಗಡಿಯಾರ ಪ್ಲೇಸ್ ಅಲ್ಲಿ ಕಮ್ಮಿ ರೇಟ್ಗೆ ಬಟ್ಟೆ ಎಲ್ಲ ಸಿಗುತ್ತೆ, ಜರ್ಕಿನ್ಸ್ ಎಲ್ಲ ಸಿಗುತ್ತೆ, ಬ್ಯಾಗ್ ಸಿಗುತ್ತೆ. ಫುಟ್ಪಾತ್ ಮೇಲೆನೆ ಸೇಲ್ ಮಾಡ್ತಾ ಇರ್ತಾರೆ. ಬಟ್ ಕ್ವಾಲಿಟಿ ಬಗ್ಗೆ ಗೊತ್ತಿಲ್ಲ ಹೇಗಿರುತ್ತೆ ಅಂತ. ಸೊ ನಾವು ಯಾವಾಗ್ಲೂ ಸ್ಯಾರಿ ಶಾಪಿಂಗ್ ಮಾಡೋದು ಅಂತಂದ್ರೆ ಸುಮಂಗಳಿನೇ. ಸೊ ಸುಮ್ ಸುಮಂಗಳಿಯಲ್ಲಿ ಶಾಪಿಂಗ್ ಮಾಡೋಣ ಅಂತ ಹೋದ್ವಿ. ಅಪ್ಪ, ಅಲ್ಲೂ ಕೂಡ ಹೆವಿ ರಶ್ ಇತ್ತು. ಬನ್ನಿ ತೋರಿಸ್ತೀನಿ ಎಷ್ಟು ರಶ್ ಇದೆ ಅಂತ.
ಹಾ, ಇದು ಓಲ್ಡೆಸ್ಟ್ ಬ್ಯಾಂಕ್ ನೋಡಿ guys, the Mysore cooperative bank. ಈಗಲೂ ಎಕ್ಸಿಸ್ಟಿಂಗ್ ಇದೆ ಈ ಬ್ಯಾಂಕ್. ಬಿಲ್ಡಿಂಗ್ ಕೂಡ ಹಳೆ ಕಾಲದ್ದೇ ಹಾಗೆ ಇಟ್ಕೊಂಡಿದ್ದಾರೆ ನೀಟಾಗಿ. ಸೊ ಕಾಂಚೀಪುರಂ ಸಿಲ್ಕ್ಸ್ ಶಾಪ್ ಇದೆ. ಆಷಾಢಮ್ ಅಂತ ಸೇಲ್ ಜಾಸ್ತಿ ಇದ್ದಂಗಿದೆ, ಅದಕ್ಕೆ ನೋಡಕ್ ಬಂದಿದ್ದೀವಿ ಸ್ಯಾರೀಸ್.
ಈ ಸುಮಂಗಳಿ ಶಾಪ್ ಎಲ್ಲ ತುಂಬಿ ತುಳುಕ್ತಾ ಇದೆ. ಯಾಕಂದ್ರೆ ಆ ಸುತ್ತಮುತ್ತ ಹಳ್ಳಿ ಜನ ಎಲ್ಲಾನು ಇಲ್ಲೇ ಶಾಪಿಂಗ್ ಮಾಡೋದು. ಎಷ್ಟೊಂದ್ ಬಟ್ಟೆ ತಗೊಂಡ್ ಹೋಗ್ತಾರೆ ಬಂದು ಬಂದು. ಹಾಗೆ ಹೋಲ್ಸೇಲ್ ವ್ಯಾಪಾರ ಮಾಡೋರು ಕೂಡ ಇಲ್ಲಿಗೆ ಬಂದು ತಗೊ ಫಸ್ಟ್ ಡಿಸೈನರ್ ಸ್ಯಾರೀಸ್ ನ ಹುಡುಕ್ತಾ ಇದ್ದೆ. ಸೊ ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರೀಸ್ ಇದೆನಾ ಅಂತ ಕೂಡ ಅದು ಕೂಡ ಸ್ವಲ್ಪ ನೋಡ್ಕೊಂಡ್ ಬರೋಣ ಅಂತ ಹೊರಟೆ.
ಇಲ್ಲೆಲ್ಲ ಡಿಸೈನರ್ ಸ್ಯಾರೀಸ್ ಇದೆ.
ಹ್ಮ್ ಇಲ್ಲೆಲ್ಲ ಡಿಸೈನರ್ ಸ್ಯಾರೀಸ್ ಇದೆ. ಇಲ್ಲೆಲ್ಲ ಆಷಾಢಮ್ ಸೇಲ್ ಇದೆ ಫುಲ್ ಎಲ್ಲ ಎಲ್ಲ ఫుల్ డిజైనరీ శారీస్. అలాంటి ఐటమ్ తీసుకుని రావాలి కదా వాళ్ళు.
అది ఆయన మా తినేది ఎట్లా తింటున్నాడు.
మ్మ్.
Without my permission how can you take ಅಂತ ಸರಿಯಾಗಿ ಬಂದ್ಬಿಡ್ತಾರೆ ನೋಡು.
ಗೊಂಬೆ ಗುಡ್ಸಿದಾರಲ್ವಾ, ಆ ಪಿಂಕ್ ಕಲರ್ ಸ್ಯಾರಿ ಇನ್ನೊಂದು ಪೀಸ್ ಇತ್ತು. ನಾನು ಬೇರೆ ಕಡೆ ಹೋಗಿ ನೋಡ್ಕೊಂಡ್ ಬರೋಷ್ಟಿಗೆಲ್ಲ ಅದನ್ನ ಬೇರೆ ತಗೊಂಡ್ ಹೋಗ್ಬಿಟ್ಟಿದ್ರು. ಇನ್ನ ಬೇರೆ ಪೀಸ್ ಯಾವ್ದು ಇರ್ಲಿಲ್ಲ, ಬೇರೆ ಕಲರ್ಸ್ ಇತ್ತು. ಬಟ್ ನನಗೆ ಈ ಕಲರೇ ಬೇಕಾಗಿತ್ತು, ತುಂಬಾ ಇಷ್ಟ ಇತ್ತು. ಸೊ ಇನ್ನ ಅವ್ರು ಗೊಂಬೆಗೆ ಉಡ್ಸಿರೋ ಸೀರೆನೇ ಕೊಟ್ರು. ಸ್ವಲ್ಪ ಬೇಜಾರಾಯ್ತು ಗೊಂಬೆಗೆ ಉಡ್ಸಿರೋ ಸೀರೆ ತಗೊಂಡಿದ್ದೀನಿ ಅಂತ. ಆ ಬಟ್ ಏನಾಗಲ್ಲ, ಚೆನ್ನಾಗಿರತ್ತೆ ಅಂತ ಎಲ್ಲ ಸುತ್ತಮುತ್ತ ಕೂಡ ಹೇಳಿದ್ರು. ಹಾಗೇನಿಲ್ಲ, ಸೆಂಟಿಮೆಂಟ್ ಇಟ್ಕೋಬೇಡಿ ಅಂತ ಅಂತ ಹೇಳಿದ್ರು. ಸೊ ತಗೊಂಡ್ ಬಂದೆ ಅದನ್ನೇ. ಹಾಗೆ ಇಲ್ಲಿ ನೋಡಿ ಗೈಸ್, ಇಲ್ಲಿ ಅಂಬಾರಿ, ಇದು ಬಂದು ಅಂಬಾರಿ. ಇಲ್ಲಿ ಟೂರಿಸ್ಟ್ ಜನ ತುಂಬಾ ಬರ್ತಾರೆ ಈ ಅಂಬಾರಿಯಲ್ಲಿ. ಸೊ ಇದನ್ ಮೇಲೆ ಕುತ್ಕೊಂಡ್ರೆ ಎಲ್ಲಾನು ಕಾಣಿಸುತ್ತೆ. ಅಂಬಾರಿಯಲ್ಲಿ ಕುತ್ಕೊಂಡಿರೋ ಲೇಡಿ ನನ್ಗೆ ಹಾಯ್ ಮಾಡ್ತಾರೆ. ಅಂದ್ರೆ ನಾನು ವಿಡಿಯೋ ಶೂಟ್ ಮಾಡಿರೋದ್ ನೋಡಿ ಹಾಯ್ ಮಾಡ್ತಾರೆ, ಖುಷಿ ಆಗುತ್ತೆ. ಆಮೇಲೆ ಎಷ್ಟೊಂದ್ ಜನ ಟೂರಿಸ್ಟ್ಗಳು ಬಂದಿದ್ದಾರೆ ಗೈಸ್ ಮೈಸೂರ್ನ ನೋಡಕ್ಕೆ. ಯಾವಾಗ್ಲೂ ಬರ್ತಾ ಇರ್ತಾರೆ, ವೀಕೆಂಡ್ಸ್ ಅಲ್ಲಿ ಜಾಸ್ತಿ ಕಾಣಿಸ್ಕೊಂತಾರೆ. ಇನ್ನು ಹಾಗೆ ಫ್ರೂಟ್ಸ್ ಮತ್ತೆ ವೆಜ್ಜಸ್ ತಗೊಂಡೇ ಹೋಗ್ತೀವಿ ನಾವು ಈ ಪ್ಲೇಸ್ ಬಂದಾಗೆಲ್ಲ. ಜಾಸ್ತಿ ನಾವು ಪರ್ಚೇಸ್ ಮಾಡೋದೇ ಈ ಮಾರ್ಕೆಟ್ ಅಲ್ಲಿನೇ, ಯಾಕಂದ್ರೆ ಕಮ್ಮಿ ರೇಟಿಗೆ ಸಿಗುತ್ತೆ, ಆಮೇಲೆ ವೈಡ್ ವೆರೈಟೀಸ್ ಆಫ್ ಸಿಗುತ್ತೆ ಅಂತ, ಹಾಗೆ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಅಂತ ನಾವು ಸೊ ನಾವು ಮಾರ್ಕೆಟಲ್ಲೇ ಬಂದು ಶಾಪಿಂಗ್ ಮಾಡ್ತೀವಿ most of the time. So fruits ಕೂಡ ತುಂಬಾ ಇಟ್ಟಿದ್ರು. ಇನ್ನು ಲೇಟ್ ಆಗ್ತಾ ಆಗ್ತಾ ಜನ ಜಾಸ್ತಿ ಆಗ್ತಾ ಹೋಗ್ತಾರೆ. ಸ್ವಲ್ಪ ಈವ್ನಿಂಗ್ ಅಲ್ಲಿ ಸ್ವಲ್ಪ ಕಮ್ಮಿ ಇದ್ರು. ಹಾಗೆ ಇಲ್ಲಿ ಒಂದು ರೆಸ್ಟೋರೆಂಟ್ ಕೂಡ ಓಪನ್ ಆಗಿದೆ, ನೈವೇದ್ಯಂ ವೆಜ್ ಅಂತ. ಹಾಗೆ ಇನ್ನು ಫ್ರೂಟ್ಸ್ ಬಟ್ಟೆ ಶಾಪಿಂಗ್ ಮಾಡ್ಕೊಂಡ್ಬಿಟ್ಟು ಇನ್ನು ಮನೆಗೆ ಹೊರಟ್ವಿ. ಇದೆಲ್ಲಾನು ಅರಸು ರೋಡು ಗೈಸ್. ಹಾಗೆ ಇಲ್ಲಿ ನೋಡಿ ಯೂನಿವರ್ಸಿಟಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಕೈ ಮತ್ತೆ ಯೂನಿವರ್ಸಿಟಿನ ಅಬ್ಸರ್ವ್ ಮಾಡಿದ್ರೆ ಎಷ್ಟು ಹ್ಯಾಪಿ ಫೀಲ್ ಆಗುತ್ತೆ. ತುಂಬಾ ಕ್ಲೀನ್ ಅಂಡ್ ನೀಟಾಗಿ ಕಾಣುತ್ತೆ. ನನ್ಗಂತೂ ಈ ಪ್ಲೇಸಿಗೆ ಬಂದಾಗೆಲ್ಲ ಒಂಥರ ಖುಷಿ ಅನ್ಸುತ್ತೆ.
ಹಿಂಗೆ ಹಿಂಗ್ ಮಾಡ್ಬೇಕು. See how they are doing vlogging. ಇದೆಲ್ಲ ಕುಕ್ಕರಳ್ಳಿ ಕೆರೆ ಗೈಸ್. ಆಗ್ಲೇ ಸುಮಾರು ಸಲ ನಾನು ವಿಡಿಯೋದಲ್ಲಿ ತೋರಿಸಿದೀನಿ, ಆದ್ರೂ ಕೂಡ ಇನ್ನೊಂದ್ಸಲ ಹೇಳ್ಬೇಕು. ಇಲ್ಲಿ ನೋಡಿ ಮಶ್ರೂಮ್ ಡ್ರೈ ಮತ್ತೆ ಮಶ್ರೂಮ್ ಪಲಾವ್.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you thank you for watching the video.